ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಗಿಲ್ಲಿ ನಟನ ಊರಲ್ಲಿದ್ದೀವಿ. ಇದು ದಡದಪುರ ಅಂತ ಹೇಳಿ ಮಂಡ್ಯ ಜಿಲ್ಲೆಯಲ್ಲಿರುವಂಥದ್ದು. ಸ್ನೇಹಿತರೆ, ಮಂಡ್ಯದವ್ರಿಗೆ ಗೊತ್ತು, ದೇಶಕ್ಕೆ ಗೊತ್ತು, ಅದೇ ರೀತಿ ಬಿಗ್ ಬಾಸ್ಗೂ ಗೊತ್ತು, ಮಂಡ್ಯದವ್ರಿಗೆ ಗೊತ್ತು. ಯಾಕೆ ಅಂತ ಅಂದರೆ ಗಿಲ್ಲಿ ನಟನ್ನ ಗೆಲ್ಲಿಸಲೇಬೇಕಾದ ಜವಾಬ್ದಾರಿ ಕೇವಲ ಮಂಡ್ಯದವ್ರಿಗಲ್ಲ, ಇಡೀ ಕರ್ನಾಟಕದವ್ರಿಗೆ ಇದೆ. ಹಾಗಾಗಿ ನಾವೆಲ್ಲ ಕೂಡ ಆ ಗಿಲ್ಲಿ ನಟನ ಗೆಲ್ಲಿಸಲೇಬೇಕು. ಯಾಕೆ ಗೆಲ್ಲಿಸಬೇಕು ಅಂತ ನಾನು ನಿಮಗೆ ಈಗ ತಿಳಿಸ್ತೀನಿ. ಯಾಕೆ ಅಂತ ಅಂದರೆ ಗಿಲ್ಲಿ ನಟ ಅನ್ನೋನು ಒಬ್ಬ ಕೇವಲ ಸಾಮಾನ್ಯದ ಹುಡುಗ ಅಲ್ಲ, ಒಬ್ಬ ಬಡವರ ಮನೆ ಹುಡುಗ. ಯಾಕೆ ಅಂತ ಅಂದ್ರೆ ಅವನಲ್ಲಿರೋ ಕಲೆ, ಅವನಿಗೆ ಹುಟ್ಟಬೇಕಾದ್ರೆ ನಟ ಅಂತ ಹೆಸರಿಟ್ರು. ಆ ನಟ, ಆ ಏನು ಈಶ್ವರ ನಟ ಕರಿತೀವಿ, ಆ ಹೆಸರುಳ್ಳವನವನು. ಹಾಗಾಗಿ ಕರ್ನಾಟಕದ ಜನತೆ ಅವನ್ನ ಏಂತ ಗೆಲ್ಲಿಸ್ಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈಗ ನಾವು ಅವರ ಮನೆಯ ಹತ್ರ ಇದ್ದೀವಿ, ಒಳಗಡೆ ಹೋಗೋಣ. ಅವ್ರ ತಂದೆ ತಾಯಿ, ಅವ್ರ ಪರಿಸ್ಥಿತಿ, ಅವ್ರು ಹೇಗಿದ್ದಾರೆ, ಮತ್ತು ಸುತ್ತ ಜನತೆ ಎಲ್ಲರೂ ಕೂಡಿದ್ರೆ, ಎಲ್ಲರೂ ಸಹ ಇಲ್ಲಿ ಕೇಳಿದ್ರೆ ಗಿಲ್ಲಿ ನಟ ನಮ್ಮ ಮಗ, ನಮ್ಮ ಅಣ್ಣನ ಮಗ, ನಮ್ಮ ತಮ್ಮನ ಮಗ, ನಮ್ಮ ಬಾಮೈದ, ಈ ಮಾತುಗಳೇ ಬರ್ತದೆ. ನಿಜವಾಗ್ಲೂ ಆ ಪ್ರೀತಿ ಸಂಪಾದನೆ ಮಾಡಿರುವಂತಹ ಗಿಲ್ಲಿ ನಟನಿಗೆ ನಮ್ಮ ಎಲ್ಲ ಓಟು ಕೂಡ ಹಾಕಲೇಬೇಕು, ಅವನ್ನ ಗೆಲ್ಲಿಸಲೇಬೇಕು. ನನ್ನ ಜೊತೆ ಬನ್ನಿ. ನಾವು ಗಿಲ್ಲಿ ನಟನ ಮನೆಯ ಒಳಗಡೆ ಹೋಗ್ತಾ ಇದ್ದೀವಿ. ಈಗ ಮನೇಲಿ ಒಳಗಡೆ ಯಾವ್ಯಾವ ಥರ ಇರ್ತಾರೆ ಏನು ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ ಬನ್ನಿ. ಸ್ನೇಹಿತರೆ, ನಾವು ಗಿಲ್ಲಿಯ ಮನೆ ಒಳಗಡೆ ಇದ್ದೀವಿ. ಈ ಮನೆಯಲ್ಲಿ ನೋಡಿ ಆತನಿಗೆ ಬಂದಿರುವಂಥ ಹಲವಾರು ಹಾರಗಳನ್ನು ಒಂದು ಕಡೆ ಶೇಖರಣೆ ಮಾಡಲಾಗಿದೆ. ಒಂದು ಹಳೆ TV ಗೋಡೆಗೆ ಹಾಕಿದ್ದಾರೆ. ಅದೇ ರೀತಿ ಒಂದು ಆತನನ್ನು ಅಂದರೆ ಗಿಲ್ಲಿ ನಟನ ಒಂದು ಫೋಟೋವನ್ನು ನಾವು ನೋಡ್ತಾ ಇದ್ದೀವಿ. ಮುಂದೆ ಹೋದರೆ ಕೊಟ್ಟಿಗೆ ಸಿಗುತ್ತೆ, ತೋರಿಸ್ತೀನಿ ಆಮೇಲೆ. ನೋಡಿ, ಇದು ಗಿಲ್ಲಿ ನಟನಿಗೆ ಆತನ ಜೊತೆಯಲ್ಲಿದ್ದಂಥ ಸ್ಪರ್ಧಿಗಳು ಕೊಟ್ಟಿರುವಂಥ ಹಲವಾರು ಬಿರುದುಗಳು ಎಲ್ಲರೂ ಕೂಡ ಒಂದೊಂದು ರೀತಿ ವಿಶೇಷವಾಗಿ ಬರೆದಿದ್ದಾರೆ. ಅದನ್ನು ಓದ್ತಾ ಹೋದರೆ ತುಂಬ ಆಗುತ್ತೆ. ಗಿಲ್ಲಿ ನಟನಿಗೆ ಎಲ್ಲ ಕೂಡ ಶುಭ ಕೋರಿದ್ದಾರೆ. ಅದೇ ರೀತಿ ನೋಡಿ, ಇಲ್ಲೊಬ್ಬರು ಯಾರಪ್ಪ ಇದು, ಗಗನ, ಆ ಗಗನನೂ ಕೂಡ ಅಯ್ಯೋ ಮಿಸ್ you ಅಂತ ಬರೆದಿದ್ದಾರೆ. ಹಾಗೆ ಎಲ್ಲರೂ ಕೂಡ ತುಂಬ ಈ ಫೋಟೋದಲ್ಲಿ ತಮ್ಮ ಸಹಿ ಮಾಡಿ ಕೊಟ್ಟಿರುವಂಥ ವಿಶೇಷವಾದ ಉಡುಗೊರೆ, ಬೆಲೆ ಕಟ್ಟಕ್ಕಾಗಲ್ಲ. ಆತನಿಗೆ ಬಂದಿರುವಂಥ ಹಲವಾರು ಶೀಲ್ಡ್ಗಳು, ಗೌರವ ಪ್ರಶಸ್ತಿಗಳನ್ನ ಎಲ್ಲವನ್ನು ಕೂಡ ತನ್ನ ಹೆಂಚಿನ ಮನೆಯಲ್ಲೇ ಗಿಲ್ಲಿ ನಟ ಮಡಗಿದ್ದಾನೆ. ಸ್ನೇಹಿತರೆ, ಇಂತಹ ಕುಗ್ರಾಮದಲ್ಲಿ ಸಣ್ಣ ಮನೆಯಲ್ಲಿ ಹುಟ್ಟಿರುವಂತಹ ಸರಸ್ವತಿ ಪುತ್ರ ಗಿಲ್ಲಿ ನಟ ಕಲೆಗಾರನ ಬಗ್ಗೆ ಆತನ ತಂದೆ ತಾಯಿಗಳಿಗೆ ಇರುವಂಥ ಪ್ರೀತಿ, ವಿಶ್ವಾಸ, ಗೌರವ ಹಾಗೂ ಅವರ ಮಾತುಗಳನ್ನು ಕೇಳೋಣ ಬನ್ನಿ.
ಸರ್ ನಮಸ್ತೆ. ನೀವು ಗಿಲ್ಲಿ ನಟ ಏನಾಗ್ಬೇಕು?
ತಂದೆ.
ಸರ್, BiggBoss ಹೋಗಿರೋದು ನಿಮ್ಗೆ ಎಷ್ಟು ಖುಷಿ ಕೊಡ್ತದೆ?
ಭಾಳ ಸಂತೋಷ.
ಅವರು ಚೆನ್ನಾಗಿ ಆಡ್ತಿದಾರ BiggBoss ಅಲ್ಲಿ?
ಚೆನ್ನಾಗಿ ಆಡ್ತವ್ರೆ.
ಚೆನ್ನಾಗಿ ಆಡ್ತಿದಾರ. BiggBoss ಹೋದ್ಮೇಲೆ ನಿಮ್ಮ ಊರಲ್ಲಿ ಯಾವ ತರ, BiggBoss ಹೋದ್ಮೇಲೆ ನಿಮ್ಮ ಊರಲ್ಲಿ ಯಾವ ತರ ಒಂದು ಚೇಂಜಸ್ ಆಗಿದೆ?
ನಮ್ಮ ಊರಿಗೆ ತುಂಬ ಖುಷಿ ಮಾಡ್ತಾರೆ ಮೇಡಮ್ ಅವರೇ. ನಮ್ಮ ಊರೊಂದು ಹುಡುಗ ಹೋಗಿ ಪಾತ್ರ ಮಾಡ್ತಾನೆ, ಅಲ್ಲಿ ಆಟ ಆಡ್ತಾನೆ ಅಂತಂದ್ರೆ ತುಂಬ ಖುಷಿ ಮಾಡ್ತಾವ್ರೆ.
ಮೊದಲು ಗಿಲ್ಲಿ ಅವ್ರು ಯಾವ ತರ ಇದ್ರು ಊರಲ್ಲಿ?
ಅಲ್ಲಿ ಹೆಂಗೆ ಆಡ್ತಾರೆ BiggBoss ಲ್ಲಿ, ಇಲ್ಲೂ ಅದೇ ಥರ, ಮನೇಲೂ ಅದೇ ಥರ, ಊರಲ್ಲೂ ಅದೇ ಥರ.
BiggBoss ಅಲ್ಲಿ ತುಂಬಾ ತರಲೆ ಮಾಡ್ತಾರೆ, ಇಲ್ಲೂ ಅದೇ ತರ ತರಲೆ ಆಗುತ್ತೆ,
ಹಾಂ, ಇಲ್ಲೂ ಅದೇ ಥರ ಮಾಡ್ತಾರೆ ಮೇಡಮ್.
ಅದೇ ತರ ಇದ್ದಾರೆ, ಏನು ಚೇಂಜಸ್ ಆಗಿಲ್ಲ.
ಹ್ಞೂ, ಏನೂ ಇಲ್ಲ.
ಕೆಲವ್ರು ಹೇಳ್ತಾರೆ ಅವರು ಫೇಸ್ ಮಾಸ್ಕ್ ಹಾಕೊಂಡಿದ್ದಾರೆ, ಬೇಕು ಅಂತಾನೆ ಆ ರೀತಿ ಮಾಡ್ತಾರೆ ಅಂತ.
ಅವನು ಸುಮಾರು ಒಂದು 5 ವರ್ಷ ಹುಡುಗನ ಶುರು ಮಾಡಿದ್ದು ಮೇಡಮ್ ಅವರ ಆಟವ ಅವನು. ಅವರು ಇಲ್ಲಿವರೆಗೂ ಅದೇ ಆಟ. ಚೇಂಜ್ ಮಾಡಲು ಮತ್ತೆ ಮತ್ತೆ ಚೇಂಜ್ ಮಾಡಲೇ ಇಲ್ಲ. ಅದೇ ಆಟ, ಅದೇ ಥರ, ಅದೇ ಬುದ್ಧಿ. ಅದು ಬಿಟ್ರೆ ಇನ್ಯಾವುದೂ ಇಲ್ಲ.
ಅವ್ರು ಏನು ಓದಿದ್ದಾರೆ?
ITI ಮಾಡೋದು.
ITI ಮಾಡಿದ್ದಾರೆ. ಯಾವಾಗಿಂದ ಅವರು ಈ ನಟನೆಯನ್ನ ಪ್ರಾರಂಭ ಮಾಡಿದ್ದು?
3 ವರ್ಷ ಆಯ್ತು. ಈ ಥರ ಅವನು ಶಾರ್ಟ್ ಫಿಲಮ್ ತಗೋ ಈ ಥರ ಶುರು ಮಾಡಿ 3-4 ವರ್ಷ ಆಯ್ತು.
ಮೊದಲು ಅವರು ವಿಡಿಯೋ ಮಾಡೋದಕ್ಕೆ ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ರ ನೀವು ಅವ್ರಿಗೆ?
ಇಲ್ಲ ಇಲ್ಲ,
ಒಪ್ಕೊಂಡಿಲ್ಲ.
ಯಾವುದೋ ಅವನು ITI ಬರ್ಬಿಟ್ಟು ಹೋಗುನು ಪಿಕ್ಚರ್ಗೆ ಹೋಗ್ತೀನಿ ಮಾಡ್ತೀನಿ ಯಾವುದು ಇಲ್ಲವೇ ಇಲ್ಲ ಅವನ ಹತ್ರ. ಫಿಲಮ್ ಊರು ಬಿಟ್ಟು ITI ಬರೋದು ಪರೀಕ್ಷೆ ಬರೆದ್ಬಿಟ್ಟು ಹೋದ್ಮೇಲೆ ಅವ್ನು ಏನು ಮಾಡೋದಂದು ನಮಗೆ ಗೊತ್ತಿಲ್ಲ. ಯಾವುದೋ ಫ್ಯಾಕ್ಟ್ರಿಗೋ ಅಂಗಡಿ ಅಥವಾ ಹೋಯ್ತವನೆ ಅಂತ ನಾವು ನಲ್ಲಿ ಮೂಳೆ ಶಾರ್ಟ್ ಫಿಲಮ್ ತೆಗೆದು ನೋಡಿ, ಆಗ ನನ್ನ ಮಗ ಈ ಥರ ಬೈರ ಬಂದವನೇ ಅಂತಂದು ಆಗ ನಮಗೆ ಗೊತ್ತು.
ಏನು ಅವ್ರು ಓದಿದ್ದೆಲ್ಲ ಎಲ್ಲಿ?
ಬಂಡೂರು first ನಮ್ಮೂರು ಬಿಟ್ರೆ ಬಂಡೂರು ಸ್ಕೂಲು, ಈ ಸ್ಕೂಲು, ಅದು ಬಿಟ್ಟರೆ ದೊಡ್ಡಿ, ಕೆಮ್ ದೊಡ್ಡಿ.
ಅಂದ್ರೆ ಬಂಡೂರು ಅಂತ ಅಂದ್ರೆ ಬಂಡೂರು ಕುರಿ ಅಂತ ಅದೇ ಇದೇ ಪೂರ ಫೇಮಸ್.
ಹಾಂ, ಅದು ಇಡೀ ಕರ್ನಾಟಕ ಈಗ ನೀವು ಹೇಳ್ದಲ್ಲ ಸರ್, ಇಡೀ ಕರ್ನಾಟಕನೇ ಖುಷಿ ಪಡಿಸ್ತಾರೆ ನನ್ನ ಮಗ ಅಂತ. ಆ ಥರ ಇಡೀ ಕರ್ನಾಟಕ ಒಂದನೇದು ಬಂಡೂರು ಕುರಿ ಅಂದರೆ.
ನಿಮ್ಮ ಬಂಡೂರು ಟಗರು BiggBoss ಅಲ್ಲಿ.
ನಿಮ್ಮ ಹತ್ರ ತುಂಬಾ ಕುರಿಗಳಿದೆ ಅಂತ ಕೇಳ್ಪಟ್ವಿ, ನಿಜ?
ಇದೆ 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 ಮೇಡಮ್, 20.
ಎಷ್ಟು ಕುರಿ ಇದೆ? ಈಗ ಇಡೀ ಕರ್ನಾಟಕನೇ ನಿಮ್ಮ ಗಿಲ್ಲಿನ ಅವ್ರ ಮಗ ಅಂತ ಒಪ್ಕೊಂಡ್ಬಿಟ್ಟಿದ್ದಾರೆ, ಇದಕ್ಕೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ?
ನಮ್ಮ ಮಗ ಅಲ್ಲ ಅವ್ರು, ಅವ್ರ ಮಗ. ಇಡೀ ಕರ್ನಾಟಕ ಜನತೆ ಈಗ ವೋಟ್ ಮಾಡ್ತಾರೆ ಅವ್ರ ಮಗ, ನನ್ನ ಮಗ ಅಲ್ಲ. ಇಷ್ಟೇ ನನ್ನ ಮಗ. ಈ BiggBoss ಗೆ ಹೋಗು ನನ್ನ ಮಗನಾಗಿದ್ದ, ಈಗ ಇಡೀ ಕರ್ನಾಟಕದ ಮಗ BiggBoss.
ಖುಷಿ ಇದೆ ನಿಮ್ಗೆ?
ಭಾಳ ಖುಷಿ ನಮಗೆ.
ಗೆಲ್ತಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಹಾಂ, ತುಂಬ ಖುಷಿ ನಮ್ಗೆ. ಗೆದ್ದೇ ಗೆಲ್ತಾರೆ, ಆದರೆ ಕರ್ನಾಟಕ ಜನ ಕೈ ಹಿಡಿತಾರೆ ಅಂತ ನಮ್ಗೆ ತುಂಬ ಭರವಸೆ ಇದೆ ಮೇಡಮ್.
ಈಗ ತುಂಬಾ ಜನ BiggBoss ಮನೇಲಿ ಅವ್ರ ಕಾಲು ಎಳಿತಿದ್ದಾರೆ ಅಥವಾ ಅವ್ರನ್ನ ಟಾರ್ಗೆಟ್ ಮಾಡೋದು ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಅದು ಅವರು ಸೇರ್ತಾರೆ ನಮ್ಗೆ ಗೊತ್ತಿಲ್ಲ. ಇವತ್ತು ಅಲ್ಲಿ ಎಳಿಬೋದು, ಈಚೆ ಕೈ ಹಿಡಿಬೋದು.
ಅದು ಆಟ ಅದು.
ಸ್ನೇಹಿತರೆ, ನಾವಿವತ್ತು ಗಿಲ್ಲಿ ನಟ ಅವ್ರ ಮನೆಯಲ್ಲಿದ್ದೀವಿ. ಹಾಗೆ ಅವ್ರ ತಾಯಿನ ಮಾತಾಡ್ಸೋದಕ್ಕೆ ಬಂದಿದ್ದೀವಿ. ಸವಿತಾ ಅವ್ರನ್ನ ಮಾತಾಡ್ಸೋಣ. ಅವ್ರ ಮಧ್ಯೆ ಯಾವ ತರ ಒಡನಾಟ ಇತ್ತು, ಅವರಿಬ್ರು ಬಾಂಧವ್ಯ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಅಮ್ಮ ನಮಸ್ತೆ.
ಹಾಂ, ನಮಸ್ತೆ.
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿ.
ಈಗ ಎಲ್ಲಾ ಗಂಡು ಮಕ್ಳಿಗೂ ಎಕ್ಸ್ಪೆಷಲಿ ತಾಯಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಎಲ್ಲರೂ ಅವ್ರ ತಾಯಿ ಜೊತೆ ತುಂಬಾ ಕ್ಲೋಸ್ ಆಗಿರ್ತಾರೆ. ನಿಮ್ಮ ಮತ್ತು ಗಿಲ್ಲಿ ನಡುವೆ ಹೇಗಿತ್ತು ಸಂಬಂಧ?
ನಮ್ಮ ಮತ್ತು ಗಿಲ್ಲಿ ಮತ್ತೆ ಅಂದರೆ ನಮ್ಮ ನಟರಾಜ ಅಂತಲೇ ಅವ್ನು ನಟ ನಟ ಅಂತ ನಾವು ಕರೀತಿದ್ದು. ಇವಾಗ ಅಲ್ಲಿಗೆ ಹೋದ್ಮೇಲೆ ಗಿಲ್ಲಿ ಅಂತ ಅವನ್ನ ಗುರುತಿಸಿ ಕರ್ನಾಟಕದ ಜನ ಪ್ರೀತಿ ತೋರ್ತವ್ರೆ ಚೆನ್ನಾಗಿ. ಅವನಿಗೆ ಎಷ್ಟೊಂದು ಕರ್ನಾಟಕದ ಜನ ಪ್ರೀತಿ ತೋರ್ತವ್ರೆ ಅಂದರೆ ನಂಗೆ ತುಂಬ ಖುಷಿಯಾಗುತ್ತೆ. ಅವ್ನು ತೋರ್ತಾ ಇರೋದು ಜನಗಳು ಪ್ರೀತಿ ತೋರ್ತವ್ರೆ, ನಮಗಿಂತ ಅವರು ಎಷ್ಟೊಂದು ಎತ್ತು ತಾಯಿಗಿಂತ ಚೆನ್ನಾಗಿ ಪ್ರೀತಿ ತೋರ್ತವ್ರೆ ಅಂದರೆ ಅದಕ್ಕಿಂತ ಖುಷಿ ಬೇರೆ ಏನೂ ಇಲ್ಲ ನಮಗೆ. ಅಂದರೆ ಅವನು ನನ್ನ ಮನೇಲಂತೂ ಅವನು ಕಾಲೇಜ್ಗೆ ಹೋಗ್ಬೇಕಲ್ಲಿ, ಸ್ಕೂಲ್ಗೆ ಹೋಗ್ಬೇಕಲ್ಲಿ ತರಲೆ ಸುಮ್ಮನೆ ಯಾವನಾದ್ರೂ ಅಪ್ಪ ಹಿಂಗಂತಾನೆ, ಅಪ್ಪ ಹಂಗಂತಾನೆ, ಅಪ್ಪ ಅವ್ನು ಮಾಡೋ ಅವ್ರ ಅಪ್ಪ ಏನು ಮಾಡ್ತಾನೆ, ಏನು ಬೈತಾನೆ, ಅದನ್ನೆಲ್ಲ ನನ್ನ ಜೊತೆಲಿ ಆ್ಯಕ್ಟಿಂಗ್ ಮಾಡಿ ತೋರೋದು. ಅಂದರೆ ಅಯ್ಯೋ ಯಾಕೆ ಹಿಂಗಾಡಿ, ನಿಮ್ಮ ಅಪ್ಪ ಬರ್ತಾವನೆ ನೋಡು, ನಿನ್ಗೆ ಹೊಡಿತಾನೆ, ಸುಮ್ಮನಿರು ಸುಮ್ಮನಿರು ಅಂತ ನಾನು ಇರಿಸ್ತಿದ್ದೆ. ಅದೇ ಥರ ಈಗ ಬಿಗ್ ಬಾಸ್ಲು ಆಡ್ತಾವನೆ. ಅಂದರೆ ಅವ್ರ ಅಪ್ಪನಿಗೆ ಭಯ ಅದೇ, ಅವ್ರ ಅಪ್ಪನ ಕಂಡ್ರೆ ಭಯ. ಇವಾಗಲೂ ಅಷ್ಟೇ, ಹಿಂಗೆಲ್ಲ ಹೋಗಿವ್ನಿ, ಹಿಂಗೆಲ್ಲ ಹೆಸ್ರು ಮಾಡೀವ್ನಿ, ಹಿಂಗೆಲ್ಲ ನಮ್ಮ ಯಾಕೆ ಮರ್ಯಾದೆ ಕೊಡಬೇಕು ಅಂತ ಏನೂ ಇಲ್ಲ. ಅವರಪ್ಪ ಬತ್ತು ಅಂದರೆ ಈಗಲೂ ಮೊದಲಿನ ಥರ ಯಾವ ಥರ ಇದೆ ಅದೇ ಥರ ಇರ್ತದೆ.
ನಿಮ್ ಜೊತೆ ಹಾಗೆ ತರಲೆ ಮಾಡ್ತಾರೆ?
ಹಾಂ, ಮೊದಲೇ ಆಗಿದ್ದ ಅದೇ ಥರ ತರಲೆ ನನ್ನ ಜೊತೆಲಿ ಮಾತ್ರ ಅವನು ಅವಾಗಿನಿಂದ ತರಲೆ. ಯಾವ್ದನ್ನಾದ್ರೂ ಬಂದು ಹೇಳ್ಕೊಡು, ಯಾವ್ದನ್ನಾದ್ರೂ ಹಿಂಗೆ ಹಂಗೆ ಅಂತ ಅನ್ನೋದು ಮಾತ್ರ ನನ್ನ ಜೊತೆಲಿ ಮಾತ್ರ ತರಲೇನೆ. ಅಂದರೆ ಅವ್ರ ಅಪ್ಪನ ಜೊತೆಲಿ ಮಾತ್ರ ಸಖತ್ ಮರ್ಯಾದೆ. ಏನು ಓ ಏನು ಈ ಥರ ಅವನೇ ಅನ್ನೋ ಮಟ್ಟಿಗೆ ನಾನು ಹಂಗೂ ಎಗ್ತಾ ಇರ್ತೀನಿ ಅವ್ನು ಆಡೋದು ನೋಡಿ. ಓ ನೋಡು ಅಪ್ಪ ಬತ್ಲೆ ಸೈಲೆಂಟ್ ಆದ್ನ, ನನ್ನ ಜೊತೆಲಿ ಯಾಕೆ ಹಿಂಗೆ ಆಡೋನು ಅಂತ. ಅಂದರೆ ಒಳಗೆ ಖುಷಿ ಇರುತ್ತೆ. ಅಂದರೆ ಅಪ್ಪನಿಗೆ ಮರ್ಯಾದೆ ಕೊಡ್ತಾನೆ, ಅಪ್ಪನ ಜೊತೆಲಿ ಇದಾಗವನೆ ಅಂದರೆ ಒಳ್ಳೆ ಬುದ್ಧಿ ಕಲಿತಾನೆ, ಒಳ್ಳೆ ಇದಾಗಿರ್ತಾನೆ, ನನ್ನ ಜೊತೆಲಿ ಹೆಂಗಾದ್ರು ಆಡ್ಕಲಿ ಬಿಡು ಅಂತ ನನಗೆ ಒಂಥರ ಭರವಸೆ ಇತ್ತು, ನನಗೆ ನಂಬಿಕೆ ಇತ್ತು. ಅಂದರೆ ಅದೇ ಥರ ಅಪ್ಪನ ಜೊತೆಲಿ ಯಾವ ಥರ ಇದ್ನ ಈಗ ಅದೇ ಥರ ಇದ್ನ ಅಂದ ಆಗವನೆ ಅಂದರೆ ತುಂಬ ಖುಷಿಯಾಗುತ್ತೆ. ಅಂದರೆ ಕರ್ನಾಟಕದ ಜನ ಇಷ್ಟೊಂದು ಪ್ರೀತಿ ಕೊಡ್ತಾರೆ, ಇಷ್ಟೊಂದು ಸಂಪಾದಿಸವನೆ ಅಂದರೆ ಇದ್ದದ್ದು ನನಗೆ ತುಂಬ ಖುಷಿ, ಸಂತೋಷ ಎರಡೂ ಆಗುತ್ತೆ. ಅಂದರೆ ಕರ್ನಾಟಕದ ಜನ ಅವನ ಕೈ ಬಿಡೋದಿಲ್ಲ, ಅವನನ್ನು ಎತ್ತಿ ಅಂದರೆ ಗೆಲ್ಲಿಸ್ತಾರೆ ಅನ್ನೋ ನಂಬಿಕೆ ಅಂತೂ ನನಗಂತೂ ತುಂಬ ಇದೆ. ಅಂದರೆ ಕರ್ನಾಟಕದ ಜನ.
ಗಿಲ್ಲಿ ನಟ ಇವಾಗ ಕೇವಲ ನಿಮ್ಮ ಮಗ ಅಲ್ಲ, ಇಡೀ ಕರ್ನಾಟಕದ ಮಗ ಆಗಿದ್ದಾರೆ. ಸೊ ಇದ್ರ ಬಗ್ಗೆ ಇಡೀ ಕರ್ನಾಟಕದ ಜನತೆಗೆ ನೀವು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಮ್ಮ ಕರ್ನಾಟಕದ ಜನಗೆ ಕೈ ಮುಗ್ದು ಬೇಡ್ಕತ್ತೀನಿ. ಅಂದರೆ ನಮ್ಮ ಮಗನಲ್ಲ ನಿಮ್ಮ ಮಗ ಅಂತ ನಾನು ಭಾವಿಸ್ತೀನಿ. ಅಂದರೆ ನಿಮ್ಗೆ ಗೆಲ್ಲಿಸ್ಬೇಕು, ಓಟ್ ಹಾಕ್ಬೇಕು. ಇವಾಗ ಹೆಂಗೆ ಪ್ರೀತಿ ತೋರ್ತಿದ್ದಾರೆ, ಹೆಂಗೆ ಆಸೆಯಾಗಿ ನೋಡ್ಕೊತಿದ್ದಾರೆ, ಎಷ್ಟೊಂದು ಪ್ರೀತಿ ತೋರ್ತಿದ್ದಾರೆ, ಅದೇ ಥರ ಪ್ರೀತಿ ತೋರಬೇಕು, ಓಟ್ ಹಾಕ್ಬೇಕು, ಗೆಲ್ಲಿಸ್ಬೇಕು ಅನ್ನೋದೇ ನನ್ನ ಆಸೆ.
ಇನ್ನೊಂದು BiggBoss ಮನೆಯಲ್ಲಿ ಒಂದು ಕಾಂಟ್ರವರ್ಸಿ ಆಯ್ತು, ಗಿಲ್ಲಿ ಬನಿಯನ್ ಹಾಕೋದ್ರ ಬಗ್ಗೆ. ಅಂದ್ರೆ ನಾನು ಬಡವ ಅಂತ ತೋರ್ಸ್ಕೊಳ್ಳೋದಕ್ಕೋಸ್ಕರ ಅವ್ರು ಬನಿಯನ್ ವೇರ್ ಮಾಡ್ತಾರೆ ಅಂತ.
ಇಲ್ಲ, ಆ ಥರ ಏನೂ ಇಲ್ಲ. ಅವರು ಬನೀನೇ ಹಾಕೋದು, ಬನ್ನಿ ಆ ಬಟ್ಟೆ ಹಾಕಬೇಕು, ನಂಗೆ ಈ ಬಟ್ಟೆ ಹಾಕಬೇಕು, ನಾನು ಸೂಟ್ ಹಾಕಬೇಕು, ಪ್ಯಾಂಟ್ ಹಾಕಬೇಕು, ಈ ಥರ ಎಲ್ಲ ಹೋಗಿವ್ನಿ, ನಾನು ಸೋಕಿ ಮಾಡಬೇಕು ಅನ್ನೋ ಉದ್ದೇಶ ಅವನಿಗಿಲ್ಲ. ನಮ್ಮ ಹಿಂದಿಲ್ದು ನೆನ್ಕೋಬೇಕು, ಹಿಂದಿಲ್ ಥರನೇ ಇರಬೇಕು ಅನ್ನೋ ಉದ್ದೇಶದಲ್ಲಿ ಅವನವನೇ. ಅಂದರೆ ಬಡವ ಅಂತಲೂ ಹೇಳ್ಕೋದಿಲ್ಲ, ಅಂದರೆ ನಾನು ಶ್ರೀಮಂತನ ಥರ ಇರಬೇಕು ಅಂತಲೂ ಅವ್ನು ತೋರ್ಕೋದಿಲ್ಲ. ಅಂದರೆ ಆ ಥರ ಅವನೇ. ಅಂದರೆ ಈ ಥರ ಎಲ್ಲಿ ನಾನು ಬಡವನೇ ಬಡವನೇ ಅಂತ ಇದು ಮಾಡೋಕ್ಕಂತ.
ನೀವ್ ಹೇಳೋ ಪ್ರಕಾರ ಗಿಲ್ಲಿ ನಟ ಶೋಕಿ ಮಾಡಲ್ಲ, ಇಲ್ಲಿ ಹೇಗಿದ್ರು ಹಾಗೆ ಇದ್ದಾರೆ ಅಂತ.
ಇವಾಗ ಬಂದ್ರೂ ಅಷ್ಟೇ, ಹೋಗುದು, ಹೊಲ್ತಕ್ಕೆ ಬರೋದು, ಕುರಿ ನೋಡೋದು, ಕುರಿ ಮೇಯಿಸೋದು, ಹುಲ್ಲು ಹಾಕೋದು, ಒಂಚೂರು ಬೋಮನ ಬಡೆ ಏನೂ ಇಲ್ಲ. ನಮ್ಮ ಯಾವ ಥರ ಇಲ್ಲಿಗೆ ಬಂದರೆ ಯಾವ ಥರ ಇರ್ತಾನೆ ಅದೇ ಥರ. ನಾನು ಅಂತೀನಿ, ಏನು ಸಿಟೀಲಿದ್ದೀಯೇ, Bangalore ಗೆ ಹೋಯ್ತಿದೀಯೇ, ಇದೇ ಥರ ಇದೆಯೇ, ಇದೇ ಥರ ಮಾತಾಡ್ತಿದೀಯೇ, ಏನು ಈ ಥರ ಇದೆಯಲ್ಲ ಅಂತಲೂ ನಾನು ರೇಗ್ಸಿದ್ರೆ ನಾನು ಅದೇ ಥರ ಇರೋದು, ನಾನು ಹಂಗೆ ಮಾತಾಡೋದು, ಈ ಥರನೇ ಅನ್ನೋದು. ಅವರಂತೂ ಚೇಂಜ್ ಆಗಲಿಲ್ಲ. ಅಂದ್ರೆ ನಾನು ಅಂತ ಇದ್ದಿ, Bigg Bossಗೆ ಹೋದರೆ ಇವನು ಹೆಂಗಾಡನೋ, ಇವನು ಈ ಥರ ಇಲ್ಲೂ ಇದೇ ಥರ ಅವನೇ ಅಂತಿದ್ದಿ. ಅಂದರೆ ಅವನು ಈ ಥರ ಇಲ್ಲಿ ಈ ಥರನೇ ಅವನು ಚೇಂಜ್ ಆಗಲಿಲ್ಲ, ಇದೇ ಥರ ಜನಗಳ ಪ್ರೀತಿ ಚೆನ್ನಾಗಿ ಈ ಥರ ನೆಗಸ್ತಾವನೆ, ಈ ಥರ ಖುಷಿ ಪಡಿಸ್ತಾವನೆ ಅಂದರೆ ನಂಗೆ ತುಂಬ
ಇವಾಗ ಅವ್ರು ಮಾಡ್ತಿರೋ ತಮಾಷೆಯಿಂದ ಕೆಲವ್ರಿಗೆ ತುಂಬಾನೇ ಇರಿಟೇಟ್ ಆಗ್ತಿದೆ, ಬೇಜಾರಾಗ್ತಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರಿಗೇನು ಬೇಜಾರಾಗುವಂಥದ್ದು ಏನು ಮಾಡ್ತಿಲ್ಲ ಕಣೋ ಅವನು. ಅವ್ನು ಬೇಜಾರು ಆಗೋದಿಲ್ಲ. ಅಂದರೆ ಮನೆ Bigg Boss ಮನೇಲಿ ಒಂಥರ ಬೇಜಾರು ಅಂದರೆ ಕರ್ನಾಟಕದ ಜನ ಅಂತ ಬೇಜಾರು ಮಾಡ್ಕೋದಿಲ್ಲ, ಅದೊಂದೇ. ಅವನಂದರೆ ಅವನಂತೂ Bigg Boss ಮನೇಲಿ ಇರೋದು ತುಂಬ ಜನಕ್ಕೆ, ಕರ್ನಾಟಕದ ಜನಗೆ ತುಂಬ ಖುಷಿ ಕೊಡ್ತಾ ಇದೆ, ತುಂಬ ಪ್ರೀತಿ ತೋರ್ತಾರೆ, ಅದೇ ನಂಗೆ ಸಂತೋಷ.
ಗಿಲ್ಲಿ ಇಲ್ಲ ಅಂದ್ರೆ Bigg Boss ಮನೇನೆ ನಡೆಯಲ್ಲ, Bigg Boss ಕ್ಲೋಸ್ ಆಗುತ್ತೆ ಅವ್ರು ಹೋದ್ರೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಂದರೆ ಜನಗಳು, ಕರ್ನಾಟಕದ ಜನ ಖುಷಿ ಪಡ್ತಾರೆ, ಅದಕ್ಕಿಂತ ಭಾಗ್ಯ ಒಂದಲ್ಲ. ಅಂದರೆ ಅದೇ ನಮಗೆ ತುಂಬ ಸಂತೋಷ. Bigg Boss ಮನೇಲಿ ಅವನು ಇರೋದ್ರಿಂದಲೇ ಖುಷಿ ಅನ್ನೋದು ನನಗೆ.
ಬಸ್ ಮನೆ ಒಳಗೆ ಕಳಿಸಿರುವಂಥ ನನ್ನ ಮಗ ನಟರಾಜು. ಆದರೆ ಕಂಡ ಹೆಸ್ರು ಕಟ್ಟಿದ್ವೋ ಕಾಡ್ದ ಹೆಸ್ರು ಕಟ್ಟಿದ್ವೋ, ನಾ ಗಿಲ್ಲಿ ನಟ ಅಂತ ಹೆಸ್ರು ಕಟ್ಕೊಂಡವ್ರೆ. ಆದರೆ ಕರ್ನಾಟಕ ಜನಕ್ಕೆ ಕೈ ಮುಗಿದು ಕೇಳ್ಕೊತಾವನಿ, ಇವನು ನನ್ನ ಮಗ ನಿಮ್ಮ ಮಗ ಅಂತ ನಾ ಕೇಳ್ಕೊತಾವನಿ. ಅವನ ಕೈ ಹಿಡಿದು ಕೈ ಹಾತ್ಕೊಂಡು ನಿಮ್ಮ ಮಳ್ಗಾಕ್ತಾವನಿ, ಕೈ ಹಿಡಿದು ಕೈ ಹಾತ್ಕೊಂಡು ನಿನ್ನ ಗೆಲ್ಲಿಸಿ ನನ್ನ ಮಗನ ಕಳಿಸ್ಬೇಕಂತ ನಿಮ್ಮ ಜವಾಬ್ದಾರಿ ಸರ್.
ಸ್ನೇಹಿತರೆ ನೋಡಿ, ಇದೇ ನಮ್ಮ ಭಾರತೀಯ ಸಂಸ್ಕಾರ ಅಂತ ಅಂದರೆ ನಾವು ವಿಡಿಯೋ ಮಾಡೋದಕ್ಕೆ ಅಂತ ಅವ್ರ ಮನೆಗೆ ಹೋದಾಗ ನಮ್ಮ ಹೆಣ್ಮಕ್ಳಿಗೆ ಗಿಲ್ಲಿ ನಟನ ಮನೆಯಿಂದ ಅರಿಶಿನ ಕುಂಕುಮ ಕೊಟ್ಟು ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ. ಯಾವ ಮನೆಯಲ್ಲಿ ಸಂಸ್ಕಾರ ಇರುತ್ತೋ ಆ ಮನೆಯಲ್ಲಿ ಉತ್ತಮ ಮಕ್ಕಳಿರ್ತಾರೆ ಅನ್ನೋದಕ್ಕೆ ಇದು ಘಟನೆ ತುಂಬ ಸಾಕ್ಷಿಯಾಗಿದೆ. ಯಾಕೆ ಅಂತ ಅಂದ್ರೆ ನಾವು ಯಾರು ಏನು ಅಂತ ಅವ್ರಿಗೆ ಗೊತ್ತಿಲ್ಲ. ಆದರೆ ಮನೆಗೆ ಬಂದವರು ಹೆಣ್ಮಕ್ಳು ಅನ್ನೋ ಕಾರಣಕ್ಕೋಸ್ಕರ ಕೂರಿಸಿ ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟಿದ್ದಾರೆ. ಅವ್ರ ಮನೆ ಚೆನ್ನಾಗಿರಲಿ, ತುಂಬ ಸಮೃದ್ಧಿ ಆಗಿರಲಿ, ಗಿಲ್ಲಿ ಚೆನ್ನಾಗಿ ಗೆಲ್ಲಿ ಅಂತ ಹೇಳಿ ಆಶಿಸ್ತೀವಿ. ಅದೇ ರೀತಿ ನೀವು ಕೂಡ ಗಿಲ್ಲಿಗೆ ವೋಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ಅಂದರೆ ಕೇವಲ ಈ ಎರಡು ಹೆಣ್ಮಕ್ಳಿಗಲ್ಲ, ಕರ್ನಾಟಕ ರಾಜ್ಯದ ಎಲ್ಲ ಹೆಣ್ಮಕ್ಳಿಗೂ ಕೂಡ ಗಿಲ್ಲಿ ಮನೆಯವರು ಅದೇ ರೀತಿ ಗೌರವಿಸ್ತಾರೆ, ಪ್ರೀತಿಸ್ತಾರೆ ಮತ್ತು ಅದನ್ನು ಅಭಿನಂದಿಸ್ತಾರೆ. ನೀವು ಕೂಡ ಎಲ್ಲ ಹೆಣ್ಮಕ್ಳು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಗಿಲ್ಲಿಗೆ ವೋಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಾಮೆಂಟ್ ಮಾಡಿ.